ಆಯ್ತು ಸರ್, ಬನ್ನಿ ಬನ್ನಿ.
ಇವನು ನಮ್ಮ ಬಾಮ ಇದ ವಿಷಯ ಫೋಟೋಗ್ರಾಫರ್.
ಅಲ್ಲ, ಅದೇನನ್ ಕ್ರಾಶ್ ಆಗಿ ಮುರಿದೋದ್ರೆ ಹೊಸ ಟೈರ್ ತಂತೀವಿ ನೋಡಿ ಒಂದ್ ಜೊತೆ. ಚಿಕನ್ ಮಸಾಲ ಇಟ್ಕೊಂಡಿದ್ದೆ ಅರ್ಧ, ಇದನ್ನ ಸುರಿಯೋದೆ ಗುರು, ಭಾಳ ಆಗ್ತೈತೇನೋ. ಒಂದ್ ಸ್ವಲ್ಪ ಇರ್ಲಿ, ಸ್ವಲ್ಪ ಯಾರನ್ನ ನಮ್ಮ ಫ್ರೆಂಡಿಗೆ ಗೊತ್ತಿರೋ ಡ್ರೈವರ್ಗಳು ಬರೋದು, ಅವ್ರನ್ನ ಅಡುಗೆ ಮಾಡ್ಕೊಂಡು ಉಣ್ಲಿ. ಇದೊಂದು ಅರ್ಧ ಚಮಚ ಇನ್ನೆಲ್ಲಿ ಇಟ್ಟದ್ ಗುರು. ಇದೊಂದು ಸ್ವಲ್ಪ ಇದು ಹಾಕಿದ್ರೆ ಜಾಸ್ತಿ ಸ್ಮೆಲ್ ಬರ್ತೈತೆ.
ಕೊತ್ತಂಬರಿ ಪುಡಿ.
ಇದ್ರ ಸಾಕು. ಕೊತ್ತಂಬರಿ ಪುಡಿ ಒಂಚೂರು ಹಾಕ್ಬಿಡೋಣ. ಏನೋ ಸ್ವಲ್ಪ ಐತೆ, ಭಾಳ ಆತೇನ ಇದು ಕೆಲಸ ಕೆಡಿಸ್ತೈತೆ ಕೊತ್ತಂಬರಿ ಪುಡಿ ಹಾಕಿದ್ರೆ. ಮತ್ತೇನು ಗುರು, ಅಷ್ಟು ಪುಡಿ ಏನು ಹಾಕೋದು ಬೇಡ ಅದಕ್ಕೇನು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ನಮ್ಮದು ಸ್ಟ್ಯಾಂಡ್ ಬೇರೆ ಮುರಿದೋಗ್ಬಿಟ್ಟತೆ ಒಲೆ ಇದ್ರದ್ದು ಗ್ಯಾಸಿಂದು. ಇದಕ್ಕೆ ಒಲೆನೇ ತಡಿಯಲ್ಲ, ಒಂದು ಎಕ್ಸ್ಟ್ರಾ ಸಿಂಗಲ್ ಒಲೆ ತಗೊಂಬೇಕು. ಅದು ಎಂಟುನೂರು ರೂಪಾಯಿ ಗುರು. ಇವಾಗ ಈ ಟ್ರಿಪ್ ಮುಗಿಸ್ಕೊ ಬಂದು ಒಂದು ರೆಗ್ಯುಲೇಟ್ರು ಒಂದು ಇದು ತಗೊಳೋಣ ನೋಡಿ. ಬೆಂದತೆ. ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಮಸಾಲೆ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ತಿನ್ನಕ್ಕೆ ರೆಡಿ ಆದಂಗೆ ನೋಡಿ. ಬಾರಾಜ ಊಟ ಮಾಡುವಂತೆ. ಸೆಕ್ಯೂರಿಟಿಗಳೆಲ್ಲ ನಮಗೆ ಚೆನ್ನಾಗಿ ಪರಿಚಯ ಇರೋದು ನೋಡಿ.
ಫ್ರೈ ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಹ್ಞೂ
ಶಂಕರಣ್ಣ ಬೇಗ ಬಾ, ಫ್ರೈ ರೆಡಿ ಆಗ್ತಾ ಐತೆ.
ಒಂದು ಮೂರು ನಾಲ್ಕು ತಿಂಗಳಾಯ್ತು ನಾವು ಗಾಡಿಯಲ್ಲಿ ಚಿಕನ್ ಮಾಡಿ. ನಾನು ನಮ್ಮ ಫ್ರೆಂಡು ಹೈದ್ರಾಬಾದ್ ಫ್ಲೇವರ್ ಕೆಳಗೆ ಮಾಡಿದ್ದೆ ಲಾಸ್ಟು, ಮತ್ತೆ ಮಾಡೇ ಇರಲಿಲ್ಲ ಅಲ್ಲಿಂದ ಇಲ್ಲಿವರೆಗೂ. ಇವತ್ತು ಮಾಡ್ತಾ ಇದೀವಿ ನೋಡಿ.
ನಿನ್ನೆ ಮುರ್ರಿ ಮಾಡಿದ್ದ.
ಅವನು ಮಾಡಿದ್ದ ಬಿಡು, ರೇವತಿ ಮಾಡಿದ್ದ. ಎಣ್ಣೆ ಒಂದು ಕಾಲು ಕೆ ಜಿ ಒಯ್ದ್ಬಿಟ್ಟಿದ್ದ ಗುರು, ಬರೀ ಎಣ್ಣೆ ತೇಲ್ಬಿಟ್ಟಿತ್ತು. ಬನ್ನಿ ಊಟ ಮಾಡೋಣ ಇವಾಗ.
ಡೈಲಿ ಸ್ವಲ್ಪ ನೀರು ಬಿಡ್ತೀನಿ
ಬೆಂದತ್ ಬಿಡ ಸಾಕು, ನೀರು ಹಾಕ್ಬೇಕು,
ಬಿಡು ಒಂಚೂರು.
ನೀರು ಹಾಕ್ಬಾರ್ದು. ಶೆಟ್ರ ಸೆಟ್ಟಲ್ಲಿ ಫುಲ್ ಸೆಕೆ ಆಗ್ತೈತೆ. ಬಿರಿಯಾನಿ ರೆಡಿ ಆಯ್ತು. ಬಿರಿಯಾನಿ ಮಾಡಕ್ಕೂ ಬೆವ್ರ ನೀರು ಸುರ್ಸಂಗಾಗೈತೆ. ಸೆಕೆ ಬಿಸಿಲಲ್ಲ ಸ್ವಲ್ಪ ಕಮ್ಮ. ಇವಾಗ ಗಾಳಿ ಚೆನ್ನಾಗಿ ಹೊಡಿತೆ ನೋಡಿ. ರೆಡಿ ಆಗಿದೆ, ಊಟ ಮಾಡೋಣ ಬನ್ನಿ. ಕರಿತೀನಿ ನಿಮ್ಗುನು. ಶಂಕರಣ್ಣ ಮತ್ತೆ ಒಂದ್ ಎರಡ್ ಸಲ ಕರಿತಾ ಇದ್ನಿ, ಬಾ ಊಟ ಮಾಡೋಣ.
ಶಂಕರಣ್ಣ ಮೂರ್ ತಟ್ಟೆನ ತೊಳೆದಿದ್ದೀವಿ, ಬೇಗ ಬಾ.
ಅದು ಬೆಂದತ್ತಿಲ್ಲ, ಟೆಸ್ಟ್ ಮಾಡಕ್ ತೆಗ್ದಿರೋದು ಅದು.
ತಡಿಯೋಣ ತಡಿಯೋಣ, ಕೈಗೆ ಹಾಕೋಣ ಫಸ್ಟು.
ಹಾ ಬಿರಿಯಾನಿ ಅವಾಗಲೇ ಒಂದ್ಸಲಿ ಓಪನ್ ಮಾಡಿದ್ದೆ ನೋಡಿ, ಆಗ್ಬಿಟ್ಟತೆ. ಶಂಕರಣ್ಣ ಬರೋಣ, ಊಟ ಮಾಡೋಣ, ಬಿರಿಯಾನಿ ಕಾರಣ.
ಜೊತೆಗಿದ್ದಿದ್ರೆ ಚೆನ್ನಾಗಿರ್ತಿತ್ತು. ನೋಡಿ ಮಾಡಿದೀವಿ ನೋಡಿ, ಊಟ ಮಾಡೋದು ಇವಾಗ. ಊಟ ಮಾಡೋದು ತೋರಿಸ್ಬೇಕೇನು ಹೇಳಿ ತೋರಿಸ್ತೀನಿ ನೋಡಿ. ಊಟ ಮಾಡ್ತಾ ಇದ್ದೀನಿ, ಫಸ್ಟ್ನೇ ತುತ್ತು. ಬನ್ನಿ ನೀವು ಊಟ ಮಾಡೋಣ ಅಂತ. ಸೂಪರ್ ಆಗಿದೆ. ಒಂದು ಸ್ವಲ್ಪ ಉಪ್ಪು ಕಮ್ಮಿ ಆಗ್ಬಿಟ್ಟಿದೆ, ಒಂದು ಅರ್ಧ ಚಮಚ ಕಮ್ಮಿ ಹಾಕಿದ್ದೆ. ಇದ್ರಾಗೆಲ್ಲ ಓಕೆ ಆಗೈತೆ. ಊಟ ಮಾಡಿ ಸಿಗೋಣ ಬನ್ನಿ. ನೋಡಿ ನಾವು ನಾವು ಇವತ್ತು ಖಾಲಿ ಆಗಲ್ಲ ಅಂದ್ಕೊಂಡಿದ್ವಿ, ನಾಳೆ ಆಗ್ತದ ಅಂದ್ಕೊಂಡಿದ್ವಿ. ಯಾಕಂದ್ರೆ ನಾವು ಅಲ್ಲಿ ಶಾಲಿಮಾರ್ ಫ್ಯಾಕ್ಟ್ರಿಯಿಂದ ತುಂಬ್ಕೆ ಬಂದಿದ್ವಿ, ಅದು ಅವ್ರದೇ ಅಂತ ಕಂಪ್ನಿ. ಶಾಂಪಲ್ ಇಲ್ಲ ಏನಿಲ್ಲ, ಡೈರೆಕ್ಟು ಕಾಟ ಮಾಡಿಸ್ಕೊಂಬಂದು ಖಾಲಿ ಮಾಡಿದ್ದು. ಫಸ್ಟ್ ಗಾಡಿ ನಮ್ಮದೇ ಖಾಲಿ ಆಗಿದ್ದು. ನಮ್ಕಿನ್ನ ಮುಂದೆ ಬಂದಿರೋ ಎರಡು ಗಾಡಿ ಇದ್ರು, ನಾನು ತೋರಿಸಿದ್ನಲ್ಲ ಇವತ್ತೇನು ಆಗಲ್ಲ ನಮ್ದು ಡೌಟ್ ಅಂತೇಳಿ. ಫಸ್ಟ್ ಗಾಡಿ ಖಾಲಿ ಆಯ್ತು. ಮೂರು ಗಂಟೆಗೆ ಇದು ರಿಸೀಟ್ ಕೊಟ್ಟರು. ಇಲ್ಲಿ ಬಂದು ಒಂದು ಕಾಲು ಗಂಟೆ ವೇಟ್ ಮಾಡಿದ್ವಿ. ಡೀಸೆಲ್ ಖಾಲಿ ಆಗಿತ್ತು. ಡೀಸೆಲ್ಗೆ ದುಡ್ಡು ಹಾಕ್ಸ್ಕೊಂಡು ಡೀಸೆಲ್ ಹಾಕ್ಸ್ಕೊಂಡು ದುರ್ಗದ ಕಡೆ ಹೊಲ್ಟಿವಿ ನೋಡಿ. ಕೋಲಾರ ಹತ್ರ ಮಳೆ ಬರ್ತೈತೆ. ಅಲ್ಲೇ ಇದು ಯಾವ್ದೋ ನರ್ಸಾಪುರದಾಗಿದ್ದೀವಿ. ನರ್ಸಾಪುರನ ಯಾವ್ದೋ ಗುರು ಇದು, ಹ್ಞೂ ನರ್ಸಾಪುರ ಇರ್ಬೋದು ಅನ್ಸುತ್ತೆ. ಕೋಲಾರ ಕೋಲಾರ ದಾಟಿ ಅಲ್ಲೇ ದೂರ ಬಂದಿದ್ವಿ. ಇಲ್ಲಿ ಬಂಕ್ ಹತ್ರ ನಿಂತಿದ್ವಿ. ನಾಗಲಾಪುರ ಅಂತ ಇದೆ ಗುರು ಗುರು, ಅಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ತಾ ಇದೀವಿ ನೋಡಿ. ಮೋಸಮ್ ನೋಡ್ರಿ, ವಾತಾವರಣ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಮಳೆ ಬಂದ್ಬಿಟ್ರೆ ವಾತಾವರಣ ಸಖತ್ತಾಗಿರ್ತತೆ. ಇನ್ನ ಮುಂದೆನು ಚೆನ್ನಾಗೈತೆ. ಆ ಇದು ದೊಡ್ಡಬಳ್ಳಾಪುರ ಕೋಲಾರ ಹೊಸಕೋಟೆ ಹೈವೇಗೆ ಹೋಗಿ ಇವ್ನಿಗೆ ಗಾಡಿ ಕೊಡೋಣ ಅಂತಿದ್ನಿ, ಹೆಂಗ್ ಹೊಡಿತಾನ ನೋಡೋಣ. ಅಲ್ಲಿ ರಾತ್ರಿ ಬಂಕ್ನಾಗ ಮೂವ್ ಮಾಡೋ ಗಾಡಿ ಅಂದ್ರೆ ಆಫ್ ಮಾಡ್ತಾನೆ, ಹಿಂದಕ್ ಬಿಡ ಅಂದ್ರೆ ಹಗ್ಲೆಲ್ಲ ಬ್ರೇಕ್ ಹೊಡಿತಾನೆ. ಖಾಲಿ ಗಾಡಿ ಕೊಟ್ಟು ನೋಡೋಣ ಹೆಂಗ್ ಹೊಡಿತಾನ ಅಂತೇಳಿ. ಖಾಲಿ ಗಾಡಿ ಕೊಟ್ರೇನೆ ಗೊತ್ತಾಗೋದು, ಲೋಡ್ ಗಾಡಿ ಏಕ್ದಮ್ ಕೊಡ್ಲೇ ಕೊಡಬಾರ್ದು. ಗಾಡಿ ಓಡಿಸ್ತೀವಿ ಅಂದ್ರು ಖಾಲಿ ಗಾಡಿ ಕೊಟ್ಟು ನೋಡ್ಬೇಕು. ಯಾಕಂದ್ರೆ ನಾನು ನೋಡಿದ್ರೆ ಲೋಡ್ ಗಾಡಿನೇ ಕೊಟ್ಬಿಡ್ತಿದ್ದೆ. ನಾನು ಅಭಿ ಬಂದಾಗ ಆಗ್ಲೂ ಅಷ್ಟೇ ಖಾಲಿ ಗಾಡಿನೇ ಕೊಟ್ಟಿದ್ದೆ ಅವನಿಗೆ. ಇದೇ ಫ ಇವತ್ತು ನಾವು ಖಾಲಿ ಮಾಡಿ ಇನ್ನೂರೈವತ್ತು ಕಿಲೋಮೀಟ್ರ್ ಎಮ್ ಟಿ ಹೋಗ್ತಿರೋದು. ಬಂದಾಗ ಫಸ್ಟ್ನೇ ಟ್ರಿಪ್ನಾಗೆ ದುರ್ಗಕ್ಕೆ ತುಂಬಿದ್ವಿ, ಆಮೇಲೆ ಮಂಗ್ಳೂರಿಗೆ ತುಂಬಿದ್ವಿ. ಅಲ್ಲೆಲ್ಲಿ ಎಮ್ ಟಿ ಹೋಗಿಲ್ಲ, ಇವಾಗ ಹೋಗ್ತಾ ಇದೀವಿ. ತುಮಕೂರಾಗ ಹೋಗಿ ಡ್ರೋನ್ ಹಾರ್ಸೋಣ ಅಂತ ಇದೀವಿ ನಾವು. ಡ್ರೋನಿಗೆ ಫೋನ್ ಮಾಡಿದ ಇವನು, ಅದಕ್ಕೆ ಅರ್ಜೆಂಟ್ನಾಗ ಹೋಗ್ತಾ ಇದೀವಿ. ಬೇಗ ಬೇಗ ಹೋಗಿ ಡ್ರೋನ್ ಹಾರ್ಸೋಣ. ರೀಲ್ ಹೆಂಗ್ ಬರ್ತಾವ ನೋಡ್ಬೇಕಿನ್ನ. ಅದು ಫ್ರೀನೂ ಅಲ್ಲ, ದುಡ್ಡು ಕೊಟ್ಟು ಹಾರಿಸ್ಬೇಕು ಡ್ರೋನಿಗೆ. ಎರಡು ಸಾವಿರ ಗುರು, ಮೂರು ನಿಮಿಷ ವೀಡಿಗೆ ವಿಡಿಯೋಗೆ ಎರಡು ಸಾವಿರ ಅಂತೆ. ನೋಡೋಣ, ಒಂದು ನಾಲ್ಕೈದು ಮಾಡಿಸಿದ್ರಾತು. ಇದು ಸ್ಯಾಮ್ಸಂಗ್ ಕೇರ್ ಸೆಂಟರ್ ನೋಡಿ, ಇದು ಸ್ಯಾಮ್ಸಂಗ್ ಗ್ಯಾಲಕ್ಸಿ ಇದು ಹೆದ್ರಿ ಕಾಣ್ತಾ ಇದೆಯಲ್ಲ, ಕೋಲಾರ ನರ್ಸಾಪುರದಾಗ ಇರೋದು ಅಪಾರ್ಟ್ಮೆಂಟು. ಸ್ಯಾಮ್ಸಂಗ್ ಇನ್ ಕೇರು ಗೊತ್ತಿಲ್ಲ. ಮೇಲೆ ಸ್ಯಾಮ್ಸಂಗ್ ಸರ್ವಿಸ್ ಸೆಂಟರ್ ಅಂತ ಐತೆ, ಕೆಳಗೆ ನೋಡಿದ್ರೆ ಅಪಾರ್ಟ್ಮೆಂಟ್ ಐತೆ.
ಅಲ್ಲಿ ಮುಂದೆ ಸ್ಯಾಮ್ಸಂಗ್ ಕೇರ್ ಸೆಂಟರ್ ಗುರು, ಈ ಕಡೆ ಮಕ್ಕ ಐತೆ, ಕಾಣಲ್ಲ. ಮಳೆ ನೋಡಿ, ಮಳೆ ಮಾಡ ಆಗಿರೋದು ಆ ಕಡೆ ಬೆಂಗಳೂರು ಸೈಡ್ ಎಲ್ಲ ಸರಿಯಾಗಿ ಹೊಡಿತೈತೆ. ಇಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಐತ್ ಕಣ, ಒಂದ್ಸಲಿ ಹೋಗ್ಬೇಕು. ಇವತ್ತು ಹೋಗ್ಬೇಕಾ ಹೋಗ್ಬೇಕಂತಿದ್ವಿ, ಬೆಳಗ್ಗೆನೆ ಬಿರಿಯಾನಿ ತಿಂದ್ಬಿಟ್ಟಿವಿ. ನಾಳೆ ಖಾಲಿ ಆಗಿದ್ರೆ ಸ್ನಾನ ಮಾಡಿ ಹೋಗ್ತಿದ್ವಿ. ಕೋಲಾರಿಗೇನು ಬರ್ದಂಗೇನ್ ಇರಲ್ಲ, ಬಂದಾಗ ಹೋಗಿ ನೋಡೋಣ. ಮೊನ್ನೆ ಇನ್ನ ಓಪನ್ ಆಗೈತೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದ್ಸಲಿ ಬಂದಾಗ ಹೋಗೋಣ ಬನ್ನಿ. ಇದು ಬೈಪಾಸ್ ಹತ್ತಿ ಸಿಗುಮ.
ಶಂಕರಣ್ಣ ಪಾಲಿನ ಬಿರಿಯಾನಿ ಹಂಗೆ ಐತೆ, ಬೇಗ ಬರ್ಬೇಕು ಶಂಕರಣ್ಣ.
ಹಾ ಶಂಕರಣ್ಣ, ಈಗ ಇಲ್ಲೇ ಐತೆ ಕುಕ್ಕರು ಬಿರಿಯಾನಿ. ಫೋಟೋ ಹೊಡೆದು ಕಳ್ಸಿದ್ನಿ, ನೋಡಿಲ್ಲ, ನೋಡ್ಕೊಂಬಿಡು. ಬಿರಿಯಾನಿ ಫೇವ್ರೇಟು. ದುರ್ಗದಲ್ಲಿ ಬಾ ಸುಖಸಾಗರ್ ಹೋಟ್ಲಿಗೆ ಹೋಗೋಣಂತೆ. ಇವಾಗ ಎಲ್ಲದೆಯೋ ಫೋನ್ ಮಾಡಂತ ತಡಿ ಗುರು, ಸಾಕು ಕಟ್ ಮಾಡು. ನೋಡ್ ಗುರು, ಅಲ್ಲಿ ಟೀ ಕುಡಿಯಕ್ ನಿಲ್ಸಿದ್ವಿ ದೇವನಹಳ್ಳಿ ಟೋಲ್ ಹತ್ರ. ಟೀ ಕುಡ್ದು ಹೋಗ್ತಾ ಇದೀವಿ. ನಮ್ಮ ಹುಡ್ಗ ಗಾಡಿ ಹೊಡಿಯಕ್ ಕೊಟ್ಟಿದ್ದೀನಿ, ರೋಡ್ ಖಾಲಿ ಆಯ್ತು ಅಂತೇಳಿ. ಸಿಕ್ಸ್ಟೀನ್ ವೀಲ್ ಹೊಡಿಯಕ್ ಬಾ ಹೆದ್ರಿಕೆ ಅಂತದಾನೆ. ಕ್ಯಾಂಟ್ರ್ ಗಾಡಿ ಹೊಡೆದಿದ್ನಂತೆ. ಕ್ಯಾಂಟ್ರ್ ಗಾಡಿ ಹೊಡೆದ್ರೆ ಸಿಕ್ಸ್ಟೀನ್ ವೀಲ್ ಹೊಡಿಯಕ್ ಬರಲ್ಲ ಅನ್ನೋದಕ್ಕೆ ಇವನೇ ಸಾಕ್ಷಿ ನೋಡಿ. ಅದು ಇನ್ನ ಸ್ಟೇರಿಂಗ್ ಬ್ಯಾಲೆನ್ಸ್ ಒಂದ್ ಸ್ವಲ್ಪ ಐತೆ ಅಷ್ಟೇ ಒಂದ್ ಲೆಕ್ಕಕ್ಕೆ. ಇನ್ನ ಡಿಸ್ಟೆನ್ಸ್ ಗೊತ್ತಾಗ್ತಿಲ್ಲ. ಪಟ್ಟಿ ಇದು ವೈಟ್ ಗೆರೆಯಿಂದ ಆ ಕಡೆ ಈ ಕಡೆ ಓಡಾಡಿಸ್ತಾನೆ. ನಿಧಾನಕ್ಕೆ ಹೋಗಂತೇಳಿ ಹೋಗ್ತಾ ಇದ್ದೀನಿ. ಲೆಫ್ಟ್ ಸೈಡಿಗೆ ಬಿಡ್ತಿದ್ದೆ, ಯಾಕಂದ್ರೆ ಲೆಫ್ಟ್ ಸೈಡಿಗೆ ಡಿಸ್ಟೆನ್ಸ್ ಸರಿಯಾಗಿ ಗೊತ್ತಾಗ್ತಿಲ್ಲ. ಏ ಆ ಕಡೆ ಹೋಗ್ಬೇಡ, ಬ್ರೇಕ್ ಹೊಡಿಯಲ್ಲ ಅವ್ನು, ಓವರ್ಟೇಕ್ ಮಾಡಲ್ಲ. ಓವರ್ಟೇಕ್ ಮಾಡೋರಿಗೆ ಜಾಗ ಬಿಡ್ಬೇಕು ನೋಡು. ಸ್ಕೂಟರ್ ಡ್ರೈವರ್ ಇಲ್ಲೇ ಐತೆ, ಬುಲ್ಟಿಗೆ ಬಿಟ್ಟು ಬಿಡುತ್ತೆ ನಂಗೆ. ಗುರು ಗಾಡಿ ಕಲ್ಸ್ಬೇಕಾದ್ರೆ ಒದೆ ಬಿದ್ರೇನೆ ಕಲ್ತ್ಕೊಳೋದ್ ಕ್ಲೀನರು.
ಅದನ್ನ ನೋಡಿ ಯಾರು ಕಮೆಂಟ್ ಹಾಕ್ಬೇಡ್ರಪ್ಪ, ಅಣ್ಣ ಹೊಡೆಯೋಕೆ ಬೈಯೋದು.
ಸುಮ್ ಸುಮ್ನೆ ಹೊಡೆದ ಅಲ್ಲ, ಇದನ್ನ ಇದನ್ನ ಇಟ್ಕೊಂಡ್ರೇನೆ ಭಯ ಬರೋದು. ಆ ಇದು ನಮ್ಮ ವಿಷ್ಣುವರ್ಧನ್ ಅಣ್ಣವ್ರು ಹೇಳಿದಾರೆ ನೋಡಿ, ಹುಳಿಪೆಟ್ಟು ಬೀಳ್ದಲ್ಲೇ ಕಲ್ಲು ಶಿಲೆ ಆಗಲ್ಲ ಅಂತೇಳಿ. ಇದ್ ನೋಡಿ ನೀವು ಕ್ಲೀನರ್ನ ಸರಿಯಾಗಿ ನೋಡು, ಪ್ರೀತಿಯಿಂದ ಮಾತಾಡ್ಸು ಅಂತೇಳಿ ಕಮೆಂಟ್ ಹಾಕ್ಬೇಡ್ರಿ. ನಾನ್ ಕ್ಲೀನರು ಕಂಡಕ್ಟರ್ ಅಂತ ಯಾರಿಗೂ ಹೇಳಿಲ್ಲ. ನನ್ ಜೊತೆಗೆ ಇಷ್ಟು ಹುಡುಗರು ಬಂದ್ರು ನಮ್ಮ ಹುಡುಗರು ನಮ್ಮ ಹುಡುಗರು ಅಂತಾನೆ ನಾನು ಹೇಳಿರೋದು ಎಲ್ಲದ್ರಾಗನು. ಕ್ಲೀನರು ಕಂಡಕ್ಟರ್ ಅಂತ ಯಾರನ್ನೂ ನೋಡೋದೇ ಇಲ್ಲ ನಾನು. ಏನಂದ್ರೆ ಒಂಚೂರು ಹಗ್ಗ ಹಾಕ್ಬೇಕಾದ್ರೆ ಅವಾಗ ಹಗ್ಗ ಸರಿಯಾಗಿ ಎಳಿಯಲ್ಲಲ್ಲ, ಅವಾಗ ಗೊತ್ತಿರಲ್ಲ, ಅವಾಗ ಬಿಟ್ಟು ಬಿಟ್ಟು ಎಳಿತ ಲೂಸ್ ಬಿಡ್ತಾರಲ್ಲ, ಅವಾಗ ನಮ್ಗೆ ಎಳೆದು ಕೈಯೆಲ್ಲ ಉರಿ ಬರ್ತಿರ್ತವೆ. ಅವಾಗ ಒಂದ್ ಸ್ವಲ್ಪ ಜೋರಾಗಿ ಬಾಯ್ ಮಾಡಿ ಹೇಳ್ಬೇಕು, ಹೇಳಿಲ್ಲ ಅಂದ್ರೆ ಕಲ್ತ್ಕೊಳಲ್ಲ. ಬೇರೆ ತಗೆ ಬೇರೆ ಎಲ್ಲ ಪ್ರೀತಿಯಿಂದ ಮಾತಾಡ್ಸೋದೆ. ಕೆಲ್ಸ ಮಾಡ್ಬೇಕಾದ್ರೆ, ಕೆಲ್ಸ ಕಲ್ಸ್ಬೇಕಾದ್ರೆ ಒಂದ್ ಸ್ವಲ್ಪ ಸಿಟ್ಟಿಂದ ಕಲ್ಸಿದ್ರೇನೆ ಕಲ್ತ್ಕೊಳೋದು, ಯಾವ್ದೇ ಆಗಿರ್ಲಿ. ಈಗ ಸ್ಕೂಲಲ್ಲಿ ಮೇಷ್ಟ್ರು ಹೊಡಿತಾರೆ, ಟೀಚರ್ ಹೊಡಿತಾರೆ ಅಂತೇಳಿ ಸ್ಕೂಲ್ ಬಿಡಕ್ ಆಗಲ್ಲ. ಅವ್ರು ಹೊಡೆದು ಬುದ್ಧಿ ಕಲ್ಸಿರೋದಕ್ಕೇನೆ ನಾವ್ ಈ ಮ- ಈ ಲೆಕ್ಕಕ್ಕಿರೋದು ಇಷ್ಟ್ರ ಮಟ್ಟಿಗೆ. ಅವ್ರು ಹೊಡೆದು ಬುದ್ಧಿ ಹೇಳಿಲ್ಲ ಅಂದಿದ್ರೆ ನಾವು ಜೀವನ ಮಾಡೋದ್ ಬಹಳ ಕಷ್ಟ ಆಗ್ಬಿಡೋದು. ನಮಗ್ ಸ್ಕೂಲಲ್ಲಿ ಟೀಚರ್ ಹೊಡೆಯೋರಂದ್ರೆ ಭಯಂಕರ ಹೊಡೆಯೋರ್ತು ನಮ್ ಟೀಚರು.
ನಾನು ಅವರು ಹಂಗ್ ಹೊಡೆದಿ ಬುದ್ಧಿ ಕಲ್ಸಿರೋದಕ್ಕೇನೆ ನಾವು ಈ ತರ ಆಗಿರೋದು. ಅವ್ರು ಆ ತರ ಹೊಡಿದಂಗ್ ಇದ್ದಿದ್ರೆ ನಾವು ದಡ್ಡರಾಗ್ಬಿಡ್ತಿದ್ವಿ. ನಿಧಾನ ಹೋಗು, ಸ್ಲೋ ಹೋಗು. ಗಾಡಿ ರೋಡ್ ಖಾಲಿ ಐತೆ ನೋಡಿ, ಅವ್ ಏನು ಮಾಡಲ್ಲ, ಹಾರನ್ ಹೊಡಿಬೇಡ, ನಿಧಾನಕ್ಕೆ ಹೋಗ್ತಾ ಇದೀವಿ. ಇನ್ನೇನು ದೇವನ ದೊಡ್ಡಬಳ್ಳಾಪುರ ದಾಟಿ ಸಿಸ್ಕೊಳೋದು, ಮನೆಗೆ ಹೋಗೋದಲ್ಲ. ರೋಡ್ ಖಾಲಿ ಐತೆ ಅಂತೇಳಿ ಕೊಟ್ಟಿದ್ದೀನಿ. ದೊಡ್ಡಬಳ್ಳಾಪುರ ಹೋದ್ರೆ ಒಂದ್ ಸ್ವಲ್ಪ ರೋಡ್ ರಶ್ ಇರುತ್ತೆ. ದೊಡ್ಡಬಳ್ಳಾಪುರ ದಾಬಸ್ಪೇಟೆಯಿಂದ ಆ ರೋಡ್ನಾಗ ಕೊಟ್ರೆ ಮುಗ್ದೆ ಹೋಗ್ತೀವಿ. ಪಕ್ಕದಾಗ ಯಾರನ್ನ ಉಜ್ಕೊಂಡು ಅದೇ ಹೋಗ್ತಾರೆ. ಯಾಕಂದ್ರೆ ಇನ್ನ ಅಷ್ಟೊಂದು ಸ್ಟೇರಿಂಗ್ ಬ್ಯಾಲೆನ್ಸ್ ಇಲ್ಲ. ಸ್ಟೇರಿಂಗ್ನ ಬಿಗ್ಗೆಗೆ ಹಿಡ್ಕೊಂಡ್ ಕುತ್ಕೊಂತಾನ, ಅದೆಲ್ಲ ನಾವು ಹೋಗ್ತತ್ ಅಂತೇಳಿ. ಸ್ಟೇರಿಂಗ್ ಭಯ ಆಗ್ತತೆ, ಭಯ ಪಡಬಾರ್ದು, ನಿಧಾನಕ್ಕೆ ಹೊಡಿಬೇಕು. ಕಲಿಬೇಕಾದ್ರೆ ನಿಧಾನಕ್ಕೆ ಕಲಿಸ್ಬೇಕು. ಒಂಚೂರು ನಿಧಾನಕ್ಕೆ ಹೋಗು, ಜೋರಾಗಿ ಏನು ಹೋಗ್ಬೇಡ, ಅರ್ಜೆಂಟ್ ಏನಿಲ್ಲ. ನಾವೇನ್ ಇವಾಗೇನ್ ಲೋಡ್ ಮಾಡಂಗಿಲ್ಲ, ಹೋಗಿ ರಜಾ ಇಳಿಯೋದು. ನಿಧಾನಕ್ಕೆ ಹೋಗು, ವೈಟ್ ಪಟ್ಟಿ ದಾಟ್ಸ್ಬೇಡ ನೋಡು.
ಆಯ್ತು ಸರ್, ಬನ್ನಿ ಬನ್ನಿ. ಸರ್, ಬೆಳಗ್ಗೆ ಸಂಜೆವರೆಗೂ ಬರ್ತೀನಿ.
ಇವನು ನಮ್ಮ ಬಾಮ ಇದ ವಿಷಯ
ಅಲ್ಲ, ಅದೇನನ್ ಕ್ರಾಶ್ ಆಗಿ
ವಿಡಿಯೋ ಎಲ್ಲ ಅಪ್ಲೋಡ್
ಫೋಟೋಗ್ರಾಫರ್.
ಮುರಿದೋದ್ರೆ ರೆಡಿ ಮಾಡಕ್ ಎಲ್ಲಿ ಕಳಿಸ್ಬೇಕು?
ಬನ್ನಿ ಸರ್.
ಏನಣ್ಣ?
ಇಲ್ಲೆಲ್ಲೂ ಇಲ್ಲ, ಇಲ್ಲಿ ಲೋಕಲ್ ಎಲ್ಲೂ ಸಿಗಲ್ಲ, ಬೆಂಗಳೂರು ಹೋಗ್ಬೇಕು ಒಂದ್ಸಲ ಕ್ರಾಸ್.
ಹಾ, ಲೋಕಲ್ ಸಿಗಲ್ಲ.
ಗುರು ಡ್ರೋನ್ ನೋಡ್ ಗುರು. ಸರಿ ವರ್ಷ ಅಣ್ಣ ನಮ್ ತುಮಕೂರು, ಅವನು ವರ್ಷನೇ.
ಮಾರ ಗಾಡಿ ಮುಂದೆ ನಿಂತ್ಕೊಳ್ಳ ನಾವು. ಪಾರ್ಕಿಂಗ್ ಲೈಟ್ ಹಾಕ್ಲಾ? ಪಾರ್ಕಿಂಗ್ ಹಾಕ್ಲಾ?
ಯಾರ್ಯಾರು ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತಿಲ್ಲ ಅವರೆಲ್ಲ ಫಾಲೋ ಮಾಡ್ಕೊಂಬಿಡ್ರಿ. ಯೂಟ್ಯೂಬು ಹಾಕ್ತೀನಿ. ನೋಡ್ಗುರು ನಮ್ ಗಾಡಿ ಹೆಂಗ್ ಕಾಣ್ತೈತೆ ಅಣ್ಣ. ಟಾಪ್ ಅದು ಇದು ಇದ್ರ ಆಫ್ ಮಾಡು, ವೈಟ್ ಲೈಟು ಮ್ಯಾಗ್ಲ ಮ್ಯಾಗ್ಲ ಟಾಪ್ ಬಂದ್ ಮಾಡು, ಆಫ್ ಮಾಡು, ವೈಟ್ ಆಫ್ ಮಾಡು. ಹಾ ಬಿಡು, ಪಾರ್ಕಿಂಗ್ ಆಫ್ ಮಾಡಿದ್ರೆ ಚೆನ್ನಾಗಿತ್ತು. ಮಾವ ಬಾರೋ, ಚೆನ್ನಾಗಿ ಕ್ಯಾಪ್ಚರ್ ಆಗ್ತೈತಾ ನೋಡ್ಗುರು. ಡ್ರೋನ್ ಒಳ್ಳೆ ಚಿಟ್ಟೆ ಚಿಟ್ಟೆ ಹಾರಾಡ್ದಂಗೆ ಆಡುತ್ತೆ.
ಇಲ್ಲಿ ಜೋಗೇನಹಳ್ಳಿ ಹತ್ರ ಬರ್ತಿದ್ವಿ, ಡ್ರೋನ್ ಗೀನ್ ಎಲ್ಲ ಆರಿಸ್ಕೊಂಡು ನಮ್ ದೋಸ್ತ ಸಿಕ್ಕ, ಭಾಳ ದಿನಕ್ಕೆ ಸಿಕ್ಕನೆ. ಒಂದ್ ಹೆಚ್ಚು ಕಮ್ಮಿ ಅವ್ನ್ ನೋಡೆ ಒಂದ್ ಎರಡು ವರ್ಷ ಆಗಿತ್ತು ನಾನು. ಲಾಂಗು ಲಾಂಗ್ ಅಂತೀನಿ. ಅವ್ನ್ ಗಾಡಿ ಪಾಪ ಹೊರಗಡೆ ಓಡಾಡಲ್ಲ, ಅವ್ರು ಇಲ್ಲೇ ಸಿನ್ನೂರು ಬಳ್ಳಾರಿ ಓಡಾಡ್ತಾರೆ. ಅದು ಈ ಗಾಡಿ ನಂಬರ್ ನೋಡಿ ಕಂಡಿಡ್ದಿದ್ದವನ್ನ ಭಾಳ ದಿನಕ್ಕೆ ಸಿಕ್ಕ ನೋಡು. ನೋಡಿ ಇವನೇ ನಮ್ ದೋಸ್ತ ರಾಮ ಅಂತೇಳಿ.
ಯಾರ ಎಲ್ಲಿ ತಡೆ ಫ್ರಂಟ್ ಯಾರು ಕಾಣಿಸ್ತಾರಲೇ?
ಹಾ ಫ್ರಂಟ್ ಯಾರು ಕಾಣಿಸಲ್ಲ ಅಲ್ಲಿ. ಬಾಳ ಬಾಳ ದಿನ ಸಿಕ್ಕಿವಿ.
ಬಿರಿಯಾನಿ ಉಣ್ಣಕ್ ಹೋಗಿ, ಬಿರಿಯಾನಿ ಬಿರಿಯಾನಿ
ಅದು ಮಧ್ಯಾಹ್ನ ಮಾಡಿದ ಬಿರಿಯಾನಿ ಇತ್ತು, ಇವನಿಗೆ ಇವನೇ ಇರೋದಂತೇಳಿ ಡೌಟಿನ ಮೇಲೆ ಕೂಗಿದೆ, ಇವನೇ ಇದ್ದ. ಅದಕ್ಕೆ ಸೈಡ್ ಹಾಕೋ, ಭಾಳ ದಿವಸ ಆಗೈತೆ, ಇಬ್ರು ಬಿರಿಯಾನಿ ತಿಂದು ಹೋಗೋಣ ಅಂತೇಳಿ ಸರ್ವಿಸ್ ರೋಡಿಗೆ ಹಾಕಿದೀವಿ ನೋಡಿ. ಭಾಳ ದಿನಕ್ಕೆ ಸಿಕ್ಕನ. ಏನ್ ರಾಮ ಸಮಾಚಾರ ಮತ್ತೇನು?
ಒಂದ್ ಸಾವಿರ ರೂಪಾಯಿ ದುಡ್ಡು ಕೊಡ್ಗಳ ಅಣ್ಣ.
ಹಾ
The next day.
Hi friends, good morning. ನಾನು ನಿಮ್ಮ ಎನ್ ಎಸ್ ಟ್ರಕ್ ಟ್ರಾವೆಲರ್. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ದುರ್ಗದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗಾಡಿ ಊರಲ್ಲಿ ನಿಲ್ಸಿದ್ದೆ, ನಿನ್ನೆ ಹೋಗಿರ್ಲಿಲ್ಲ, ರಜಾ. ದರ್ಶನ್ಗೂ ಅಲ್ಲೇ ಊರಲ್ಲಿ ಬಿಟ್ಟು ಬಂದೀನಿ, ಹೋಗೋಣಂತೆ ಅಂತೇಳಿ. ಅವನ್ಗೂ ಇದು ನೀನು ನೈಟ್ ಡಿ ಎಲ್ ಮಾಡ್ಸು, ನಂಗೊಂದು ಟ್ರಿಪ್ಪು ಯಾರಿಗಾನ ಕಳಿಸ್ನ ಅಂತ ಹೇಳಿದ್ದೀನಿ. ನಮ್ಮ ಫ್ರೆಂಡ್ ಇದ್ದಾರೆ ರಂಗಣ್ಣ ಅಂತೇಳಿ, ಕಳ್ಸೋಣ ಅಂತೇಳಿ ಟ್ರಿಪ್ ಹೇಳಿದ್ದೀನಿ, ಬರ್ತಾರೆ. ಅಲ್ಲಿ ಗಂಟ ನಾನು ಟೈರ್ ಹಾಕಿ ಗ್ಲಾಸ್ ಇದು ಗ್ಲಾಸ್ ಹಾಕ್ಸಿ ಒಂದ್ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಇರ್ತವೆ ಮಾಡಿಸ್ ಕಳ್ಸೋದು. ಯಾಕಂದ್ರೆ ಅವರು ಗೊತ್ತಿರಲ್ಲ, ಹೊಡೆದು ತಂದು ಕೊಟ್ಟೋಗ್ಬಿಟ್ರೆ ಮತ್ತೆ ದಾರಿಲಿ ಸಮಸ್ಯೆ ಆಗ್ಬಾರ್ದಲ್ಲ, ಆಮೇಲೆ ನನಗ್ ಬೈಕೊಂಬಾರ್ದು, ಇವ್ ನೋಡು ಹೊಡೆದು ಹಂಗೆ ಕೊಟ್ಟೋಗ್ಬಿಟ್ಟ ಕೆಲಸ ಮಾಡಿಸ್ತಲೆ ಅಂತೇಳಿ ಬೈಕೊಂಬಾರ್ದು ಅಂತೇಳಿ ಕೆಲಸ ಮಾಡಿಸ್ ಕೊಟ್ಟೋಗ್ತೀನಿ. ನಾನ್ ರಜೆ ಇಳ್ದಾಗ ಯಾರಿಗ್ ಕೊಟ್ರು ಅಷ್ಟೇ ಗಾಡಿ ಕೆಲಸ ಏನೈತೋ ಮಾಡಿಸಿ ಕೊಟ್ ಕಳ್ಸೋದು. ತಿರ್ಗಾ ಅವ್ರ ಆಮೇಲೆ ಹೋಗ್ ಬಂದ್ಮೇಲೆ ಏನಾನ ಸಣ್ಣ ಪುಟ್ಟ ವಿದ್ಯೆ ಇರ್ತಾವ ಚೆಕ್ಕಿಂಗ್ಗಳು, ಅವ್ ಬಂದ್ಮೇಲೆ ಮಾಡಿಸ್ಕೊಳೋದು. ಇವಾಗ ನಾನ್ ಗಾಡಿ ಕಟ್ ಕಳಿಸ್ದಾಗ ಮಾತ್ರ ಏನೇ ಇದ್ರೂನು ಮಾಡ್ಸೇ ಕಳ್ಸೋದು, ಹಂಗೆ ಎಂದು ಕಳ್ಸಿಲ್ಲ ನಾನು. ಟೈರ್ ಹಾಕೋದಾಗ್ಲಿ ಮತ್ತೆ ಸಣ್ಣ ಪುಟ್ಟ ಕೆಲ್ಸಗಳು ಮಾಡ್ಸ್ ಕಳಿಸ್ತೀನಿ, ಯಾಕಂದ್ರೆ ದಾರಿಯಲ್ಲಿ ಅವ್ರಿಗೆ ತೊಂದ್ರೆ ಆಗ್ಬಾರ್ದಲ್ಲ ಅಂತೇಳಿ ಮಾಡ್ಸ್ ಕಳ್ಸೋದು. ಗ್ಲಾಸ್ ಹಾಕ್ಸೋಣ ಅಂತ ಹೋಗ್ತಾ ಇದೀನಿ. ಮತ್ತೆ ರಘುಣ್ಣ ಬಂದಿದ್ದಾರೆ, ರಘು ಟ್ರಕ್ ವಾಲ್ಗ್ ಅಂತ ಬ್ಲಾಕ್ಸ್ ಅಂತ ಇದೆಯಲ್ಲ ತುಮಕೂರವರು, ಅವರು ಬಂದಿದ್ದಾರೆ ಇಲ್ಲೇ ದುರ್ಗದಲ್ಲಿ. ಫೋನ್ ಮಾಡಿದ್ರು, ಇವಾಗ ಸ್ವಾಮಿ ದುರ್ಗದಲ್ಲಿ ಇದ್ದೀನಿ ಅಂತೇಳಿ. ಅಣ್ಣ ಬರ್ತಾ ಇದ್ದೀನಿ ಒಂದ್ ಕಾಲ್ ಗಂಟೆ ಅಂದಿದ್ಕೆ ವೆಯ್ಟ್ ಮಾಡ್ತಿದ್ದಾರೆ. ನಾನ್ ಗ್ಲಾಸ್ ಅಂಗಡಿ ಹತ್ರ ಹೋಗಿ ಹಂಗ್ ಗ್ಲಾಸ್ ಹಾಕ್ಸ್ತಿರ್ತೀನಿ. ಅವ್ರಿಗೆ ಹೇಳಿದೀನಿ, ಅಣ್ಣ ಮುರುಗೇಶ ಮಠದ ಹತ್ರ ಬನ್ನಿ ಸಿಗ್ತೀನಿ ಅಂತೇಳಿ. ಪಾಪ ಬಹಳ ಚೆನ್ನಾಗಿ ಮಾತಾಡಿಸ್ತಾರೆ ಫೋನ್ ಮಾಡಿದ್ರೆ. ನಮ್ ಶಂಕರಣ್ಣವ್ರು ಹೆಂಗ್ ಮಾತಾಡಿಸ್ತಾರೆ ಹಂಗೆ ಮಾತಾಡಿಸ್ತಾರೆ. ಮಕ್ ಎಂದು ಫೇಸ್ ಟು ಫೇಸ್ ಭೇಟಿನೇ ಆಗಿಲ್ಲ. ಒಂದ್ಸಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಕಾಲ್ ಮಾಡ್ದೇಟಿಗೆ ನಂಬರ್ ಹಾಕ್ ಸ್ವಾಮಿ ಅಂತ ನಂಬರ್ ಹಾಕ್ತೀನಿ ಅಂತಂದ್ರು. ನಂಬರ್ ಹಾಕಿ ಬಹಳ ಚೆನ್ನಾಗಿ ಮಾತಾಡಿದ್ರು ಅವರು, ಓನರ್ ಕಮ್ ಡ್ರೈವರೇ. ಅವ್ರಿಗೆ ಏನ್ ಮಾಡ್ತೀರಾ, ಜೊತೆಯಲ್ಲಿ ಯಾರು ಹುಡುಗ್ರಿಲ್ಲ, ಒಳ್ಳೆ ಒಬ್ರು ಹುಡುಗರ್ನ ಕೊಡ ಕೊಡ ಅಂತ ಕೇಳ್ತಿದ್ದಾರೆ. ಯಾರನ್ನ ಕಳಿಸ್ತೀನಿ ಜವಾಬ್ದಾರಿ ಇರೋರಿಗೆ. ಇವಾಗ ದುರ್ಗ್ ಬಂದಿದ್ದೀನಿ, ಗ್ಲಾಸ್ ಅಂಗಡಿ ಹತ್ರ ಹೋಗಿ ಸಿಗೋಣ ಬರ್ರಿ.
ಎಲ್ಲ ಬಸ್ನಾಗೆಲ್ಲ ಇದ್ರಾಗ ಮಟ್ನಾಗ ಇಳಿದು ಬಂದಿದ್ದೀನಿ.
ಆ
ಎಲ್ಲ ಹೆಣ್ಮಕ್ಳು ಕುಚ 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 ಅಂತ, ಹ್ಞೂ ಕೊಚ ಕೊಚ ಕುಚ ಅಂತಿದ್ರು.
ಓ ಟೂರಿಸ್ಟ್ ಬಸ್ ಏನೋದು. ಹಾ
ಹೋಗಿ ನಡಿ ಅಂತ ಹೇಳಿ ಮಟ್ನಾಗ ಎಲ್ಲರೂ ಇಳಿಸಿ ಖಾಲಿ ಬಸ್ ತಗೊಂಬಂದೆ. ಎಲ್ಲ ತುಂಬಿಡ್ತಾರೆ ಇಲ್ಲಿ.
ಏ ಅವ್ ಅವ್ರನ್ನ ಕರ್ಕೊ ಬಂದ್ರೆ ಮುಗೀತ್, ಎಲ್ಲ ತುಂಬಿಡ್ತಾರೆ. ಗ್ಲಾಸ್ ಹಾಕ್ಸ್ಕೊಂಡ್ ನೋಡ್ರಿ, ಹಾಕ್ಸ್ಕೊಂಡೆ ನೋಡಿ ಹೊಸ ಗ್ಲಾಸು. ಫಾಸ್ಟಾಗಿ ಕಟ್ ಮಾಡಿಸ್ಕೆ ಬಂದೀನಿ ಅಷ್ಟಕ್ಕೆ. ಅದನ್ನ ಅಂಟ್ಸೋದು ಇದು ಕೀಳಕ್ ಹೋದ್ರೆ ಬರ್ಲಿಲ್ಲ ಟ್ಯಾಗು, ಅದಕ್ಕೆ ಗ್ಲಾಸ್ ಕಟ್ ಮಾಡಿಸ್ಕೆ ಬಂದೀನಿ. ಇವಾಗ ಹೋಗಿ ರೇಡಿಯಂ ಹಾಕ್ಸ್ಬೇಕು. ನಮ್ ರೇಡಿಯಂ ಅಂಗಡಿಯವ್ರು ಬೇರೆ ರಜೆ ಮಾಡಿದಾರಂತೆ. ಇದು ಒಡೆದೋಗಿರೋದೊಂದು ಮಿರರ್ ಒಂದು ಹಾಕ್ಸ್ಬೇಕು ಫಸ್ಟ್, ದರಿದ್ರ ಅದ್ ನಮಗೆ. ಈಗ ಆಟೋಮೊಬೈಲ್ಸ್ ಎಲ್ಲಿ ತೆಗ್ದಿರ್ತಾವ ಅಲ್ಲಿ ನೋಡಿ ಒಂದು ಮಿರರ್ ತಗೊಳಣ. ಮೋಸ್ಟ್ಲಿ ಇಲ್ಲಿ ಟರ್ಮಿನಲ್ ತೆಗ್ದಿದ್ರೆ ತಕೊಂಡು ಹೋಗೋಣಂತೆ, ಇಲ್ಲಾಂದ್ರೆ ಅಲ್ಲಿ ನೋಡೋಣ ಟೌನ್ನಾಗೆ. ಬನ್ನಿ ಹೋಗೋಣ. ಹೊಸ ಟೈರ್ ತಂದ್ವಿ ನೋಡಿ ಒಂದ್ ಜೊತೆ. ಆಯಣ್ಣ ಮರ ಹಿಂಗೆ ಇವರೇ ನಮ್ಮ ಪಂಚರ್ ಅಂಗಡಿಯವರು. ಅಲ್ಲೊಂದು ಬಿಚ್ಚ ಹಾಕಿದ್ನಿ, ಇಲ್ಲೊಂದ್ ಐತೆ. ಚಿಂದಿ ಚಿತ್ರಾನ್ನ ಆಗ್ಬಿಟ್ಟತೆ. ಬೇಗ ಹಾಕೊಳ್ಳೋಣ, ಲೋಡಿಗೆ ಕಳಿಸ್ಬೇಕು. ನೋಡ್ಗುರು ಟೈರ್ ಬಿಚ್ತಾ ಇದೀವಿ. ನಮ್ಮ ಪಂಚರ್ ಅಂಗಡಿಯವ್ರಿಗೆ ನಾವೇ ಒಂದ್ ಹೇಳಿದ್ರೆ ಅವರೇ ಒಂದ್ ಮಾಡ್ತಾರೆ. ಟೈರ್ ಎಲ್ಲ ಒಂದ್ ರೌಂಡ್ ಹಾಕಿದ್ರು, ಎಲ್ಲ ಚೆಕ್ ಮಾಡ್ದ, ಎಲ್ಲ ಕರೆಕ್ಟ್ ಸವಿತಾ ಇದೇವೆ ಅಂದ. ಯಾಕಂದ್ರೆ ಇವ್ರ ಹತ್ರ ಬಂದು ಎರಡು ವರ್ಷ ಆಗಿತ್ತು ನಾನು ಪಂಚರ್ ಅಂಗಡಿಗೆ. ಇವರೇ ನೋಡಿ ಗಣೇಶನ್ ಮಾಡ್ರ ಅಂದ್ರೆ ಅವ್ರ ಅಪ್ಪನ್ ಮಾಡ್ತಾರೆ.
ಬಿಡಮ್ಮ.
ಹಾ ಫ್ರೀ ಆಗಿರ್ತಾನೆ ನೋಡ್ರಿ. ಟೈರ್ ಹಾಕೊಡಕ್ ನೂರು ರೂಪಾಯಿ ತಗೊಂತಾನೆ. ಡಿಕ್ ಸಿಕ್ಕಂಡತೆ. ಇವಾಗ ಹೊಸ ಟೈರ್ ಇಲ್ಲಿಗೆ ಹಾಕ್ತಾರ ನೋಡಿ, ಡಮ್ಮಿಗೆ ಹಾಕಂದ್ರೆ.
ನಂದು ವಿಡಿಯೋ ಮಾಡಿದ್ಯಲ್ಲಮ್ಮ ನೀನು.
ಹಾ ಇವರೇ ನೋಡಿ ಪಂಚರ್ ಅಂಗಡಿಯವರು, ಸೆಕೆಂಡ್ ಮ್ಯಾನೇಜರ್. ಹೆಸರು ಹಾ ರಿಜ್ವಾನ್ ಅಂತೇಳಿ ಮರ್ತ ಹೋಗ್ಬಿಟ್ಟಿ ನೋಡಿ, ಎರಡು ವರ್ಷ ಆಗಿ ಹೆಸರು.
ಸೈಯದ್ ರಿಜ್ವಾನ್. ನಿಂದ ಹೆಸ್ರೇನಪ್ಪ? ರಾಜ್ಕುಮಾರ್.
ಇವ್ರ ಅಣ್ಣ ಬಂದು ನಾನ್ ಡಮ್ಮಿಗೆ ಹಾಕಂದ್ರೆ ಹೌಸಿಂಗ್ ಹಾಕು, ಅಲ್ಲಿ ಹಾಕಿಲ್ಲ ಹಾಕಂದ. ಅಣ್ಣ ಎಲ್ಲಿ ನೀ ಎಲ್ಲಿ ತಿಳಿತೈತ ಅಲ್ಲಿ ಹಾಕೋಣ ಅಂತೇಳಿ ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿನಿ ನೋಡಿ ನಾನು. ಟೈರ್ ಎಲ್ಲ ರೆಡಿ ಆಯ್ತು. ಈಗೇನು ಲಿಫ್ಟಿನ ಬೋಲ್ಟ್ ಹಾಕ್ಸಕ್ ಹೋಗ್ತಾ ಇದೀನಿ ಗ್ಯಾರೇಜ್ ಹತ್ರ. ಇಲ್ಲಿ ಕಟ್ಟೆ ಕಟ್ಟೆ ಕೆಲಸ ಮಾಡೋರ್ಗೆ ಹೇಳ್ದೆ ಒಂದ್ ಬೋಲ್ಟ್ ಹಾಕ್ಕೊಡ್ರಿ ಅಂದ್ರೆ, ಏ ಇವತ್ತಾಗಲ್ಲ ನಾಳೆ ಮಾಡ್ಕೊಡ್ತೀವಿ ನಾಳೆ ಬಾ ಅಂದ್ರು. ಏನಿಲ್ಲ, ಇಲ್ಲೆಲ್ಲ ಮಗ ಪರಿಚಯ ಮರ್ತೋಗ್ಬಿಟ್ಟದ. ಎರಡು ವರ್ಷ ಆಯ್ತು ಫೀಲ್ಡಿಗೆ ಬರ್ದ ಆ ಫೀಲ್ಡ್ನಾಕೆ. ಅದಕ್ಕೆ ಹಳೆ ಗಾಡಿಗಳಿದ್ದಿದ್ರೆ ಬರ್ತಿದ್ವಿ, ಫೋರ್ಟೀನ್ ವೀಲು ಎಲ್ಲ ಹೊಸ ಗಾಡಿಗಳು ಶೋರೂಮ್ ಕೆಲಸ ಅಲ್ಲ. ಶೋರೂಮ್ನಾಗ ಮಾಡ್ಸಕ್ಕೂ ಭಾನುವಾರ ಇವತ್ತು. ರೇಡಿಯಂ ಹಾಕ್ಸೋಣ ಅಂತ ರೇಡಿಯಂ ಅಂಗಡಿಗೆ ಫೋನ್ ಮಾಡಿದ್ರೆ ನಮ್ದು ಅಂಗಡಿ ಭಾನುವಾರ ರಜಾ ಆಯ್ತು ಅಂದ್ರು. ಇನ್ನೇನು ಹಂಗೆ ಕಳ್ಸೋದು, ನಾನು ಬಂದ್ಮೇಲೆ ಹೆಸ್ರು ಹಾಕ್ಸ್ಕೊಳೋದು. ಹೆಸರು ಮತ್ತೆ ಮಿರರ್ ರೇಡಿಯಮ್ಮು ಅಲ್ಲೊಂಚೂರು ಮುಂದೆ ಬಣ್ಣ ಉದ್ರೋಗೈತೆ, ಅಲ್ಲಿಗೂ ರೇಡಿಯಂ ಹಾಕ್ತಾನ. ನಮ್ಮ ಮಗು ಸಿಕ್ಕಿದ್ದ, ಅವನ್ ಗಾಡಿದು ಟೈರ್ ಹಾಕ್ಸ್ತಿದ್ದ. ವಿಡಿಯೋ ಮಾಡೋಣ ಅಂದ್ರೆ ಬರೀ ಮಾತಾಡ್ಕೊಂಡೆ ಕಾಲ ಕಳೆದ್ಬಿಟ್ವಿ ಇಬ್ರು. ಯಾಕಂದ್ರೆ ಬಹಳ ದಿನಕ್ಕೆ ಸಿಗ್ತೀವಲ್ಲ, ಅವಾಗ ಬರೇ ಅದು ಇದು ಮಾತಾಡ್ಕೊಂಡೆ ಅದ್ರಾಗೆ ಕಾಲ ಕಳೆದ್ ಬಿಡ್ತೀವಿ. ಯಾರ್ ಸಿಕ್ಕಾಗ್ಲೂ ಅಷ್ಟೇ ಕ್ಲೋಸ್ ಫ್ರೆಂಡ್ಸ್ಗಳು. ಮೊದ್ಲಂದ್ರೆ ಎಲ್ಲ ಮೈನ್ಸ್ ಪಾರ್ಕಿಂಗ್ನಾಗ ಇರ್ತಿದ್ವಿ, ಯಾವಾಗ್ಲೂ ಸಿಕ್ ಎದ್ರ ಬದ್ರ ಇರೋರು, ಅಷ್ಟೊಂದ್ ಮಾತಾಡ್ತಿದ್ದಿಲ್ಲ. ಬೇಕಾ ಬಿಟ್ಟಿ ಅಂದ್ರೆ ಬಹಳ ಮಾತಾಡ್ತಿದ್ವಿ ಅಂದ್ರೆ ಕಮ್ಮಿ. ಇವಾಗ ಸಿಕ್ಕ್ರಂದ್ರೆ ಅಯ್ಯೋ ಮಾತು ಮಾತು ಮಾತು, ಅದು ಬಿಟ್ರೆ ಬೇರೆ ಏನೇನು ಮಾತಾಡಲ್ಲ.
ಗಾಡಿಗಳ ಬಗ್ಗೆನೇ ಮಾತಾಡೋದು ನಾವು, ಅಂಥದ್ದು ಇಂಥದ್ದು ಏನು ಮಾತಾಡಲ್ಲ ಬೇರೆಯವ್ರ ಬಗ್ಗೆನು. ಗಾಡಿಗಳ ಬಗ್ಗೆ ಎಲ್ಲಿಗೆ ಹೋಗಿದ್ದೆ, ಏನ್ ಮಾಡ್ದೆ, ಎತ್ತ ಅವನೆಲ್ಲಿ ಇವನೆಲ್ಲಿ ಅಂತ ಕೇಳ್ಕೊಂತ ಕಾಲ ಕಳೆದ್ಬಿಟ್ವಿ. ಇವಾಗ ಹೋಗ್ತಾ ಇದೀನಿ. ನಮ್ ಡ್ರೈವರು ಬರ್ತಾ ಇದಾನಂತೆ. ಎಲ್ಲಿದಾನಂದ್ರೆ ಹೊಳಲ್ಕೆರೆ ಬಿಟ್ಟಿನಂತ ಫೋನ್ ಮಾಡಿ. ಬರೋಷ್ಟರಿಗೆ ಅದು ಏನು ಇಲ್ಲ ಕೆಲ್ಸ ಗುರು. ಲಿಫ್ಟಿಂದ ಒಂದ್ ಬೋಲ್ಟ್ ಹಾಕ್ಸಿದ್ರೆ ಮುಗೀತು. ಒಂದ್ ಲೂಸ್ ಆಗೈತೆ, ಒಂದ್ ಉದುರೋಗೈತೆ. ಅದ್ನ ಹಾಕ್ಸಿ ಗಾಡಿ ಕೈಯಾಗ ಕೊಟ್ರೆ ಮುಗೀತು. ಸಾಮಾನೆಲ್ಲ ತೋರಿಸಿ ನೋಡ ಇಂತಿತ್ತ ಹೋದವೆ, ಹಿಂಗೆ ಹುಷಾರಾಗಿ ಹೋಗಿ, ಹೆಂಗಿತ್ತು ಹೆಂಗ್ ಹೋಗಿತ್ತು ಹಂಗೆ ಬಾ, ಯಾವ ಉದುರಿಸ್ಬೇಡ ಅಂತೇಳಿ. ಯಾರು ಉದ್- ಏನು ಉದುರ್ಸಲ್ಲ, ನಮ್ಮ ಶೋ ಐಟಮ್ಗಳದಾವಲ್ಲ, ಕಣ್ಣಿಗೆ ತಲೆಗೆ ಹೊಡ್ದಾಗ ತೆಗ್ದಾಕ್ಬಿಡ್ತಾರ ಅವರು. ಅದಕ್ಕೆ ಬಂದ್ಮೇಲೆ ತೋರಿಸ್ತೀನಿ ಡ್ರೈವರ್ ಯಾರು ಅಂತೇಳಿ. ನನಗೂ ಪರಿಚಯ ಚೆನ್ನಾಗೆ, ಅಂದ್ರೆ ನಂಬರ್ ಇರ್ಲಿಲ್ಲ. ನಮ್ಮ ಮೆದಾನೆ ಲೈಲ್ಯಾಂಡು, ಅವ್ನ ಅಡ್ರೆಸ್ರೇ ಲೈಲ್ಯಾಂಡು. ಅವ್ನ ಲೈಲ್ಯಾಂಡ್ ಗಾಡಿ ಬಿಟ್ಟು ಬೇರೆ ಗಾಡಿ ಓಡಿಸಲ್ಲ, ಅದಕ್ಕೆ ಲೈಲ್ಯಾಂಡು. ಅವನಿಗೆ ಫೋನ್ ಮಾಡಿ ಹೇಳಿ ಕರ್ಸ್ಕೊಂಡಿದ್ದು. ಮುರುಗೇಶ ಮಠತ್ತಾಗ ಹೋಗ್ತಾ ಇದೀನಿ ನೋಡಿ. ಕೆರೆ ಕಾಣ್ತೈತ್ ನೋಡಿ ರೈಟ್ ಸೈಡಿಗೆ. ಬನ್ನಿ, ಇದ್ರ ಹತ್ರ ಹೋಗಿ ಸಿಗೋಣ. ಯಾವ್ದು ಗುರುಡು ವೀಲ್ ಅಲೈನ್ಮೆಂಟ್ ಮಾಡೋರ ಹತ್ರ ಅವರೇ ಬೋಲ್ಟ್ ಹಾಕ್ಕೊಡೋದು.